ಮೇರೆ ಎಲ್ರಿಗೂ ನಮಸ್ಕಾರ. ಈ ದಿನ ಒಂದು ಏಳನೇ ವೇತನ ಆಯೋಗದ ವರದಿಯಂತೆ ವಿಶೇಷ ಚೇತನರಿಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದಿಂದ ವಿಶೇಷ ಚೇತನ ನೌಕರರಿಗೆ ಸಂಬಂಧಪಟ್ಟಂತೆ ಒಂದು ಪ್ರಯಾಣ ಭತ್ಯೆಯ ದರಗಳನ್ನು ಪರಿಷ್ಕರಣೆ ಮಾಡಿರ್ತಕ್ಕಂತಹ ಒಂದು ಆದೇಶ ಇದೀಗ ತಾನೇ ಹೊರಬಿದ್ದಿರ್ತಕ್ಕಂಥದ್ದು ಸ್ನೇಹಿತರೆ. ಆ ಒಂದು ಆದೇಶದ ಹಿನ್ನೆಲೆಯಲ್ಲಿ ಏನೆಲ್ಲ ಅಂಶಗಳಿದಾವೆ ಇದ ಇದರಲ್ಲಿ ಇದ್ದಾವೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ನೋಡೋದಾದರೆ, ಈ ಮೊದಲು ಚಾಲ್ತಿಯಲ್ಲಿ ಇದ್ದಂತಹ ರಾಜ್ಯ ಸರ್ಕಾರದ ನೀತಿಯಂತೆ ಮೇಲೆ ಒಂದು ಮತ್ತು ಎರಡರ ಓದಲಾದಂತಹ ದಿನಾಂಕದಂದು ಉಲ್ಲೇಖದ ಅನ್ವಯದಲ್ಲಿ ಒಂದು ನೌಕರಿಗೆ ಆದೇಶದ ನಿಬಂಧನೆಗಳ ಪೂರೈಕೆಗೊಳಪಟ್ಟು ಪ್ರಯಾಣ ಭತ್ಯೆಯನ್ನು ಮಂಜೂರು ಮಾಡಿ ಆದೇಶಗಳನ್ನು ಈಗ ಆಲ್ರೆಡಿ ಹೊರಡಿಸಲಾಗಿತ್ತು ಸ್ನೇಹಿತರೆ. ಸದರಿ ಸೌಲಭ್ಯವನ್ನು ನಿರ್ದಿಷ್ಟ ಬದಲಾವಣೆಗಳೊಂದಿಗೆ ಕಾಲದಿಂದ ಕಾಲಕ್ಕೆ ಮುಂದುವರಿಸಿಕೊಂಡು ಬರಲಾಗ್ತಾ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಒಂದು ಆರನೇ ರಾಜ್ಯ ವೇತನ ಆಯೋಗದ ಶಿಫಾರಸುಗಳ ಬೆಳಕಿನಲ್ಲಿ ಈ ಒಂದು ಮೇಲ್ಕಂಡ ಉಲ್ಲೇಖದ ಅನ್ವಯದಲ್ಲಿ ಈಗ ಆಲ್ರೆಡಿ ಪೂರ ಒಂದು ಪ್ರಯಾಣ ಭತ್ಯೆಯನ್ನು ಮಂಜೂರು ಮಾಡಿ ಈಗ ಆಲ್ರೆಡಿ ಅದು ಯಥಾವತ್ತಾಗಿ ಜಾರಿಯಲ್ಲಿರ್ತಕ್ಕಂಥದ್ದು. ಅದರ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದಿಂದ ಅನುಮೋದಿಸಲ್ಪಟ್ಟ ರಚಿಸಲ್ಪಟ್ಟಂತಹ ಏಳನೇ ವೇತನ ಆಯೋಗದ ಶಿಫಾರಸಿನಂತೆ ಮೇಲೆ ನಾಲ್ಕನೇ ಒಂದು ಏನು ಉಲ್ಲೇಖ ಸಂಖ್ಯೆ ಇದೆ, ಆ ಒಂದು ಉಲ್ಲೇಖದ ಸಂಖ್ಯೆಯ ಪ್ರಕಾರವಾಗಿ ವೇತನ ಶ್ರೇ ಪರಿಷ್ಕೃತವಾಗಿರ್ತಕ್ಕಂಥ ವೇತನ ಶ್ರೇಣಿಗಳನ್ನು ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜಾರಿಗೆ ಬಂತ ಬರುವಂತೆ ಈಗ ಆಲ್ರೆಡಿ ಅದು ಅನುಷ್ಠಾನ ಆಗ್ತಾ ಇದೆ. ರಾಜ್ಯ ಸರ್ಕಾರದ ವಿಶೇಷ ಚೇತನ ನೌಕರರಿಗೆ ಸಂಬಂಧಪಟ್ಟಂತೆ ಪ್ರಯಾಣ ಭತ್ಯೆಯ ಮಂಜೂರಾತಿ ಕುರಿತಂತೆ ಪ್ರಸ್ತುತ ಚಾಲ್ತಿಯಲ್ಲಿರ್ತಕ್ಕಂತಹ ಪದ್ಧತಿಗೆ ಕೆಲವು ಬದಲಾವಣೆಗಳನ್ನು ಮಾಡಲು ಏಳನೇ ರಾಜ್ಯ ವೇತನ ಆಯೋಗ ಶಿಫಾರಸು ಮಾಡಿರುತ್ತದೆ. ಮತ್ತು ವಿಶೇಷ ಚೇತನ ನೌಕರರಿಗೆ ಪ್ರಸ್ತುತ ಚಾಲ್ತಿಯಲ್ಲಿರುವ ಮೂಲ ವೇತನ ಏನು ಶೇಕಡ ಆರರಷ್ಟು ಇತ್ತು ಇದುವರೆಗೂ, ಆ ಒಂದು ಪ್ರಯಾಣ ಭತ್ಯೆಯ ಸೌಲಭ್ಯವನ್ನು ಮುಂದುವರಿಸಲು ಸಹ ಈ ಒಂದು ಏಳನೇ ರಾಜ್ಯ ಆಯೋಗ ವೇತನ ಆಯೋಗ ಶಿಫಾರಸನ್ನು ಮಾಡಿರ್ತದೆ. ರಾಜ್ಯ ಸರ್ಕಾರದ ವಿಶೇಷ ಚೇತನ ನೌಕರರಿಗೆ ಪ್ರಯಾಣ ಭತ್ಯೆ ಸೌಲಭ್ಯ ಮಂಜೂರು ಮಾಡುವುದನ್ನು ಕ್ರಮಬದ್ಧಗೊಳಿಸುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏಳನೇ ರಾಜ್ಯ ವೇತನ ಆಯೋಗದ ಶಿಫಾರಸುಗಳನ್ನು ರಾಜ್ಯ ಸರ್ಕಾರ ಪರಿಗಣಿಸಿ ಪರಿಗಣನೆ ಮಾಡಿ ಅದನ್ನು ಯಥಾವತ್ತಾಗಿ ಸಿಕ್ಸ್ ಪರ್ಸೆಂಟನ್ನು ಈ ನೌಕರರಿಗೆ ಸಂಬಂಧಪಟ್ಟಂತೆ ಅದು ಒಂದು ಸಹಾಯಧನ ಅಂದರೆ ಸಂಚಾರಿ ಸೌಲಭ್ಯವನ್ನು ಒದಗಿಸಲಿಕ್ಕೆ ಒಂದು ಆದೇಶವನ್ನು ಮಾಡಿರ್ತಕ್ಕಂಥದ್ದು. ರಾಜ್ಯ ಸರ್ ಇದರ ಆದೇಶ ಹಿನ್ನೆಲೆ ಏನಿದೆ ಅಂತಂದರೆ ಹದಿನಾರನೇ ಡಿಸೆಂಬರ್ ಅಂದರೆ ಹದಿನಾರನೇ ಡಿಸೆಂಬರ್ಗೆ ಇದು ಆದೇಶ ಆಗಿರ್ತಕ್ಕಂಥದ್ದು. ರಾಜ್ಯ ಸರ್ಕಾರದ ವಿಶೇಷ ಚೇತನ ನೌಕರಗಳಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪರಿಷ್ಕರ ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ಅವರ ಮೂಲ ವೇತನದ ಅಂದರೆ ಅವರ ಬೇಸಿಕ್ ಎಷ್ಟಿದೆ ಆ ಒಂದು ಬೇಸಿಕ್ಕಿಗೆ ಸಿಕ್ಸ್ ಪರ್ಸೆಂಟ್ ದರದಲ್ಲಿ ಯಾವುದೇ ಗರಿಷ್ಠ ಮಿತಿ ಇಲ್ಲದೆ ಒಂದನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜಾರಿಗೆ ಬರುವಂತೆ ಮಹೆಯನ ವಿಶೇಷ ಪ್ರಯಾಣ ಭತ್ಯೆಯನ್ನು ಮಂಜೂರು ಮಾಡಲು ಸರ್ಕಾರ ಹರ್ಷಿಸುತ್ತದೆ. ಈಗ ಅವರಿಗೆ ಡಿಸೆಂಬರ್ ಒಂದರಿಂದ ಅವರಿಗೆ ಈ ಸಂಚಾರಿ ಪ್ರಯಾಣ ಭತ್ಯೆಯನ್ನು <clears throat> ಮಂಜೂರು ಮಾಡಲಿಕ್ಕೆ ಅವರಿಗೆ ಒಂದು ಆದೇಶ ಹೊರಡಿಸಲಾಗಿದೆ.
ಎರಡನೇ ಪಾಯಿಂಟ್ ಏನಂತಂದರೆ, ಈ ವಿಶೇಷ ಭತ್ಯೆಯ ಮಂಜೂರಾತಿಯ ಉದ್ದೇಶಕ್ಕಾಗಿ ಅಂಗವಿಕಲತೆ ಎಂದರೆ ಅದು ವಿಶೇಷ ಚೇತನರ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರಲ್ಲಿರುವಂತೆ ಇರ್ತಕ್ಕಂಥದ್ದು. ಅಂದರೆ ಏನು ಮೊನ್ನೆ ತಾನೇ ಬಂದಿರತಕ್ಕಂಥ ಎರಡು ಸಾವಿರದ ಹದಿನಾರರಲ್ಲಿ ವಿಶೇಷ ಚೇತನರ ಹಕ್ಕು ಬಂದಿದೆ, ಅದಕ್ಕೆ ಅನ್ವಯವಾಗುವಂತೆ ಒಂದು ಆದೇಶಗಳು ಇರ್ತಕ್ಕಂಥದ್ದು. ಅದರಂತೆ ಅಂಧ ಮತ್ತು ಚಲನವಲನ ವೈಕಲ್ಯಯುಳ್ಳ ಹಾಗೂ ವೈಕಲ್ಯತೆಯುಳ್ಳ ಹಾಗೂ ವಾಕ್ ಮತ್ತು ಶ್ರವಣ ವೈಕಲ್ಯ ವೈಕಲ್ಯತೆಯುಳ್ಳ ನೌಕರರನ್ನು ಒಳಗೊಂಡಂತೆ ರಾಜ್ಯ ಸರ್ಕಾರದ ಎಲ್ಲ ವಿಶೇಷ ಚೇತನ ನೌಕರರುಗಳು ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜಾರಿಗೆ ಬರುವಂತೆ ಈ ಸೌಲಭ್ಯವನ್ನು ಪಡೆಯಲಿಕ್ಕೆ ಅರ್ಹರಿರ್ತಾರೆ. ಹಾಗಾದರೆ ಈ ಭತ್ಯೆಯನ್ನು ಮಂಜೂರು ಮಾಡಲು ಅನುಸರಿಸಬೇಕಾದಂಥ ಕಾರ್ಯವಿಧಾನ ಮತ್ತು ನಿಬಂಧನೆಗಳು ಹೇಗಿದ್ದಾವೆ, ಏನು ನಿಬಂಧನೆಗಳಿದ್ದಾವೆ ಅನ್ನೋದನ್ನು ನಾವು ನೋಡೋದಾದರೆ, ಅವರ ಫಾರ್ಟಿ ಪರ್ಸೆಂಟ್ ಕನಿಷ್ಠ ಶಾಶ್ವತ ಅಂಗವಿಕಲತೆ, ಮಿನಿಮಮ್ ಫಾರ್ಟಿ ಪರ್ಸೆಂಟ್ ಅವರಿಗೆ ಅಂಗವಿಕಲತೆ ಪ್ರಮಾಣ ಇರಬೇಕು. ಅಂಥ ನೌಕರಿಗೆ ಈ ಸೌಲಭ್ಯವನ್ನು ಪಡೆಯಲು ಅರ್ಹರಿರ್ತಾರೆ. ನಲವತ್ತಕ್ಕಿಂತ ಕಡಿಮೆ ಡಿಸಬಿಲಿಟಿ ಇರ್ತಕ್ಕಂಥವ್ರಿಗೆ ಅವರು ಅರ್ಹರಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಲಾಗಿದೆ. ನಲವತ್ತಕ್ಕಿಂತ ಹೆಚ್ಚು ಡಿಸಬಿಲಿಟಿ ಇರಬೇಕು. ವಿಶೇಷ ಚೇತನರ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಒಂದು ಪ್ರಕರಣಗಳಲ್ಲಿ ವೈದ್ಯಕೀಯ ಪ್ರಯಾಣ ಭತ್ಯೆಯನ್ನು ಸಲ್ಲಿಸುವಂತೆ ಒತ್ತಾಯಿಸತಕ್ಕದ್ದಲ್ಲ. ಅಂದರೆ ಎರಡು ಸಾವಿರದ ಹದಿನಾರರ ನಿಯಮಾವಳಿಗಳ ಅನ್ನುವಂತೆ ಅವರು ಏನಾದರೂ ಅಪಾಯಿಂಟ್ ಆಗಿದ್ದರೆ ಈಗ ಅವರಿಗೆ ಯಾವುದೇ ಕಾರಣಕ್ಕೂ ವೈದ್ಯಕೀಯ ಪ್ರಮಾಣ ಪತ್ರವನ್ನು ಸಲ್ ಸಲ್ಲಿಸುವಂತೆ ಒತ್ತಾಯ ಮಾಡೋ ಹಾಗಿಲ್ಲ. ಈ ಸೌಲಭ್ಯವನ್ನು ಈ ಮೇಲೆ ತಿಳಿಸಿರುವ ಕನಿಷ್ಠ ವೈ ಅಂಗವಿಕಲತೆಯ ವಯೋಮಿತಿ ಮಿತಿಗೊಳಪಟ್ಟು ಮಂಜೂರು ಮಾಡ್ತಕ್ಕಂಥದ್ದು. ಯಾವುದೇ ವೈಜ್ಞಾನಿಕ ಉಪಕರಣ ಸಾಧನಗಳ ಬಳಕೆಯಿಂದ ಸರಿಪಡಿಸಲಾಗದಂತಹ ಶಾಶ್ವತ ಅಂಗವಿಕಲತೆ ಇರ್ತಕ್ಕಂಥ ನೌಕರರಿಗೆ ಮಾತ್ರ ಈ ಸೌಲಭ್ಯ ಸೀಮಿತವಾಗಿರುತ್ತೆ. ವೈದ್ಯಕೀಯ ಉಪಕರಣಗಳ ಮುಖಾಂತರ ಸರಿಪಡಿಸಬಹುದಾದ ದೃಷ್ಟಿ ಮತ್ತು ಶ್ರವಣ ದೋಷ ಇರುವ ನೌಕರರುಗಳಿಗೆ ಈ ಸೌಲಭ್ಯವನ್ನು ವಿಸ್ತರಿಸಲಿಕ್ಕೆ ಬರೋದಿಲ್ಲ. ಅಂದರೆ ಅವರು ಒಂದು ಉಪಕರಣಗಳನ್ನು ಬಳಸಿ ಅವರ ಒಂದು ನ್ಯೂನತೆಯನ್ನು ಹೋಗಲಾಡಿ ಹೋಗಲಾಡಿಸ್ತಕ್ಕಂಥ ಒಂದು ವ್ಯವಸ್ಥೆ ಇದ್ದರೆ ಅವರಿಗೆ ಈ ನಿಯಮ ಅನ್ವಯವಾಗೋದಿಲ್ಲ. ವಿಶೇಷ ಚೇತನ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ನಿಯಮಾವಳಿಗಳು ಜಾರಿಗೆ ಬರುವುದಕ್ಕೆ ಪೂರ್ವದಲ್ಲಿ ಕಾಯಂ ಸರ್ಕಾರದ ನೇಮಕಗೊಂಡು ಸೇವೆಗೆ ನೇಮಕಗೊಂಡಿರ್ತಕ್ಕಂಥ ಪ್ರಸಕ್ತ ಚಾಲ್ತಿಯಲ್ಲಿರುವ ಆದೇಶ ನಿಯಮಗಳ ಅವಕಾಶಗಳಡಿಯಲ್ಲಿ ಪ್ರಯಾಣ ಭತ್ಯೆ ಮಂಜೂರು ಮಾಡಿರುವ ವಿಶೇಷ ಚೇತನ ನೌಕರರಿಗೆ, ಈಗ ಆಲ್ರೆಡಿ ತಗೊಳ್ತಾ ಇರ್ತಕ್ಕಂತಹ ನೌಕರರಿಗೆ ಅವರಿಗೆ ಮತ್ತೆ ಯಾವುದೇ ರೀತಿಯಂಥ ಪರಿಷ್ಕೃತ ವೇತನ ವಿಶೇಷ ಪ್ರಯಾಣ ಭತ್ಯೆಯನ್ನು ಮಂಜೂರು ಮಾಡತಕ್ಕದ್ದು ಅಂಥವ್ರಿಗೆ, ಈಗ ಆಲ್ರೆಡಿ ಪಡಿತಕ್ಕಂಥವ್ರಿಗೆ ಯಾವುದೇ ಒಂದು ನಿಬಂಧನೆಗಳಿಲ್ಲದೇ ಮತ್ತೆ ಮಂಜೂರು ಮಾಡ್ತಕ್ಕಂಥದ್ದು. ಅವರುಗಳು ಕೂಡ ಹೊಸ ವೈದ್ಯಕೀಯ ಪ್ರಮಾಣ ಪತ್ರವಂತೆ ಸಲ್ಲಿಸುವಂತೆ ತಾವು ಒತ್ತಾಯ ಮಾಡೋ ಹಾಗಿಲ್ಲ ಅಂತ ಸ್ಪಷ್ಟವಾಗಿ ಆದೇಶದಲ್ಲಿದೆ. ರಾಜ್ಯ ಸರ್ಕಾರದ ಸೇವೆಗೆ ಸೇರಿದ ನಂತರ ಶಾಶ್ವತ ಅಂಗವಿಕಲತೆಯನ್ನು ಕೋರಿದ ನೌಕರರುಗಳ ಪ್ರಕರಣಗಳು ಅವರುಗಳು ಈ ಆದೇಶದ ಅನುಬಂಧದಲ್ಲಿ ಲಗತ್ತಿಸಿರುವಂತಹ ನಮೂನೆಯಲ್ಲಿ ಸಲ್ಲಿಸುವ ವೈದ್ಯಕೀಯ ಪ್ರಮಾಣ ಪತ್ರದ ಆಧಾರದ ಮೇಲೆ ಅವರ ಅರ್ಹತೆಯನ್ನು ಪ್ರ ಪ್ರಕರಣವರು ನಿರ್ಧರಿಸತಕ್ಕದ್ದು. ಮೇಲಿನ ಖಂಡಿಗೆ ಮೂರರಲ್ಲಿ ತಿಳಿಸಿರುವಂತೆ ಕನಿಷ್ಠ ಅಂಗವಿಕಲತೆಯು ನಿಬಂಧನೆ ಈ ಪ್ರಕರಣಕ್ಕೆ ಒಳಪಡುತ್ತೆ. ಹಾಗೆಯೇ ಈ ಆದೇಶಗಳಂಥ ಪ್ರಯಾಣ ಭತ್ಯೆಯನ್ನು ನೀಡತಕ್ಕ ಪಡಿತಕ್ಕಂಥ ವಿಶೇಷ ನೌಕರರುಗಳು ಸಮಾನಾಂತರ ಉದ್ದೇಶಕ್ಕೆ ಮತ್ತು ಸರ್ಕಾರಿ ನೌಕರರಿಗೆ ಮಹಾಯನ್ನು ಪಡೆಯುತ್ತಿರುವ ನಗರ ಪರಿಹಾರ ಭತ್ಯೆ, ನಿಗದಿತ ಪ್ರಯಾಣ ಭತ್ಯೆ, ವಾಹನ ಭತ್ಯೆ ಸೌಲಭ್ಯಗಳನ್ನು ಪಡೆಯಲು ಅರ್ಹರಿರುವುದಿಲ್ಲ. ಯಾವುದೇ ರೀತಿಯಂಥ ಬೇರೆ ಸೌಲಭ್ಯವನ್ನು ಪಡೆಯಲಿಕ್ಕೆ ಅರ್ಹರಿರುವುದಿಲ್ಲ. ಅವರುಗಳು ಸರ್ಕಾರದ ಕೆಲಸ ನಿಮಿತ್ತ ಕೈಗೊಳ್ಳುವ ಅಧಿಕೃತ ಪ್ರವಾಸಕ್ಕೆ ನಿಯಮಾನುಸಾರ ಪ್ರಯಾಣ ಭತ್ಯೆ ಮತ್ತು ದಿನಭತ್ಯೆಗಳನ್ನು ಪಡೆಯಲು ಮಾತ್ರ ಅರ್ಹರಿರ್ತಾರೆ.
ಸರ್ಕಾರದಿಂದ ಅಥವಾ ಸರ್ಕಾರದ ನಿಯಂತ್ರಣಕ್ಕೊಳಪಡುವ ಸಂಸ್ಥೆಗಳಿಂದ ಅಧಿಕೃತ ವಾಹನಗಳನ್ನು ಒದಗಿಸಿರುವ ಅಥವಾ ಸರ್ಕಾರದ ವೆಚ್ಚದಲ್ಲಿ ಉಚಿತ ಸಾರಿಗೆ ವ್ಯವಸ್ಥೆಯನ್ನು ಒದಗಿಸಿರುವ ನೌಕರರಿಗೆ ಈ ಸೌಲಭ್ಯ ಬರೋದಿಲ್ಲ. ಈ ಆದೇಶದನ್ವಯ ಪ್ರ ಪಾವತಿಸಲಾಗುವ ಪ್ರಯಾಣ ಭತ್ಯೆಯ ಸೌಲಭ್ಯವು ನೌಕರನ ನಿರ್ದಿಷ್ಟ ಕಾಯಂ ಸೇವಾವಧಿಗೆ ಸೀಮಿತವಾಗಿರುತ್ತೆ ಮತ್ತು ನಿವೃತ್ತ ನೌಕರರ ಪ್ರಕರಣಗಳಲ್ಲಿ ಇದು ಅನ್ವಯಿಸುವುದಿಲ್ಲ. ಯಾವುದೇ ರಿಟೈರ್ಡ್ನವರಿಗೆ ಈ ಪ್ರಕರಣ ಅನ್ವಯಿಸುವುದಿಲ್ಲ. ಪ್ರಯಾಣ ಭತ್ಯೆಯನ್ನು ಕ್ರಮಬದ್ಧಗೊಳಿಸುವ ಕುರಿತ ಸಮುಚಿತ ನಿಯಮ ಆದೇಶಗಳಲ್ಲಿನ ಇತರ ನಿಯಮಗಳು ಮುಂದುವರೆದು ಅನ್ವಯಿಸುತ್ತದೆ. ಇದೇ ಅದು ಅನ್ವಯಿಸುವ ಸೇವಾ ನಿಯಮಗಳಲ್ಲಿ ನಿಗದಿಪಡಿಸಿರುವ ನಿಬಂಧನೆಗಳ ಪೂರೈಕೆಗೆ ಇದು ಒಳಪಟ್ಟಿರುತ್ತೆ. ಸಂಬಂಧಿಸಿದಂತೆ ಇಲಾಖೆಗಳ ಮುಖ್ಯಸ್ಥರು ಈ ಸೌಲಭ್ಯವನ್ನು ಮಂಜೂರು ಮಾಡಲು ಸಕ್ಷಮ ಪ್ರಾಧಿಕಾರಿಗಳ ಆಗಿರುತ್ತಾರೆ. ಆದರೆ ಈಗಾಗಲೇ ಮಂಜೂರು ಮಾಡಿರುವ ಪ್ರಕರಣಗಳಿಗೆ ಪುನಃ ಇದನ್ನು ಅನ್ವಯಿಸಿ ಮಂಜೂರು ಮಾಡುವ ಅಗತ್ಯ ಇರುವುದಿಲ್ಲ. ಈ ಸೌಲಭ್ಯಗಳ ಹಕ್ಕು ಸ್ಥಾಪನೆಯ ಬಗ್ಗೆ ನೌಕರರ ಅರ್ಹತೆ ಕುರಿತಂತೆ ಯಾವುದೇ ರೀತಿಯಾದಂಥ ವ್ಯಾಜ್ಯ ವಿವಾದಿತ ವಿಷಯಗಳು ಉದ್ಭವಿಸಿದಲ್ಲಿ ಅದು ಸಂಬಂಧಿಸಿದ ಇಲಾಖಾ ಮುಖ್ಯಸ್ಥರ ಅಂತಿಮ ನಿರ್ಧಾರಕ್ಕೆ ಒಳಪಟ್ಟಿರುತ್ತೆ. ಸ್ನೇಹಿತರೆ, ರಾಜ್ಯ ಸರ್ಕಾರದ ಅಧೀನಕ್ಕೊಳಪಡುವ ಸ್ಥಳ ಸ್ಥಳೀಯ ಸಂಸ್ಥೆಗಳು, ನಿಗಮ ಮಂಡಳಿಗಳು ಮತ್ತು ಸ ವಿಶ್ವವಿದ್ಯಾಲಯಗಳ ವಿಶೇಷ ಚೇತನ ನೌಕರಗಳಿಗೂ ಈ ಆದೇಶ ಅನ್ವಯಿಸುತ್ತೆ. ಸಂಬಂಧಿಸಿದ ಆಡಳಿತ ಇಲಾಖೆಗಳು ಈ ಕುರಿತಂತೆ ಸೂಕ್ತ ಆದೇಶಗಳನ್ನು ಹೊರಡಿಸ್ತಕ್ಕಂಥದ್ದು. ಈ ಆದೇಶದ ಉಪಬಂಧಗಳನ್ನು ಜಾರಿಗೆ ತರುವಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಅಥವಾ ಆದೇಶದ ಉಪಬಂಧಗಳು ಅನುಷ್ಠಾನಗೊಳಿಸುವಲ್ಲಿ ಸಮಸ್ಯೆಗಳುಂಟಾಗುವ ಬಗ್ಗೆ ಸಕ್ಷಮ ಪ್ರಾಧಿಕಾರಿಗೆ ಮನದಟ್ಟಾದಲ್ಲಿ ಸ್ಪಷ್ಟೀಕರಣ ಕೋರಿ ಅಂತಹ ವಿಷಯಗಳನ್ನು ಸರ್ಕಾರಕ್ಕೆ ಸಲ್ಲಿಸ್ತಕ್ಕಂಥದ್ದು. ಈ ಕುರಿತಂತೆ ಕೈಗೊಳ್ಳುವ ರಾಜ್ಯ ಸರ್ಕಾರದ ನಿರ್ ನಿರ್ಣಯವು ಅಂತಿಮವಾಗಿರುತ್ತೆ. ಈ ಆದೇಶದ ಉಪಬಂಧಗಳು ಒಂದನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜಾರಿಗೆ ಬರುತ್ತೆ ಸ್ನೇಹಿತರೆ. ಹನ್ನೊಂದು ಒಂದು ಎರಡು ಸಾವಿರದ ಹತ್ತೊಂಬತ್ತರ ಸರ್ಕಾರಿ ಆದೇಶ ಸಂಖ್ಯೆ ಏನಿದೆ ಅದರ ಆದೇಶವನ್ನು ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜಾರಿಗೆ ಬರುವಂತೆ ರದ್ದುಪಡಿಸಿ ಈ ಒಂದು ಹೊಸ ಆದೇಶ ಇನ್ನು ಮುಂದೆ ಜಾರಿಗಿರುತ್ತೆ. ಈ ಹಿಂದೆ ಏನು ಆದೇಶ ಇತ್ತು ಅದನ್ನು ರದ್ದುಪಡಿಸಲಾಗಿದೆ. ಈಗ ಈ ಪ್ರಸ್ತುತವಾಗಿರ್ತಕ್ಕಂಥ ಈ ಆದೇಶ ಇನ್ನು ಮುಂದೆ ಜಾರಿಯಲ್ಲಿರುತ್ತೆ. ಇಷ್ಟು ಇದು ವಿಶೇಷ ಚೇತನರ ನೌಕರಿಗೆ ಪ್ರಯಾಣ ಭತ್ಯೆಗೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟೀಕರಣ ಮತ್ತು ಆದೇಶ ಮತ್ತು ಯಾರಿಗೆ ಅನ್ವಯಿಸುತ್ತೆ ಮತ್ತು ಅದರ ನಿಬಂಧನೆಗಳು ಏನು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಈ ಆದೇಶದಲ್ಲಿದೆ ಸ್ನೇಹಿತರೆ. ಇದು ತಮ್ಮೆಲ್ಲರಿಗೂ ಸಹಿತ ಅನುಕೂಲ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.